ಯಾ ಯಾವ ಪಟಾಕಿ ತರ್ಬೇಕಪ್ಪ?
ಇದೆ.
ಅದು ಚಾಕ್ಲೇಟ್.
ಬೇಕು.
ಡಮ್ಮನ ಪಟಾಕಿ ಬೇಕಾ, ಸುರ್ರನ ಪಟಾಕಿ ಬೇಕಾ?
ಅದೇ ದುಂಪಟಕಿ.
ಡಮ್ ಪಟಾಕಿ.
ಹ್ಮ್ ಅದೇ.
ಅಪ್ಪಾಜಿ, ನೀನು ಲಕ್ಷ್ಮಿ ಪಟಾಕಿ ಹೊಡಿತೀಯ, ಸುರ್ಸುರ್ ಬತ್ತಿ ಹೊಡಿತೀಯ?
ಒಂದು
ಯಾವ್ದು ಹೊಡಿತೀಯ?
ಇದು ಬೇರೆ.
ಮೇಲೆ ರಾಕೆಟ್ ಹೊಡಿತೀಯಾ?
ಲಾಕುಟೋಟಿ.
ಒಂದು ಬಾಕ್ಸ್ ದೊಡ್ಡ ಥರದ ಪಟಾಕಿ.
ಹ್ಮ್.
ದೀಪಾವಳಿ ಬಂತಲ್ಲ, ದೊಡ್ಡ ಪಟಾಕಿ ಹೊಡಿತೀನಿ ನೀನು.
ಹ್ಮ್.
ಪಟಾಕಿ ಹೊಡಿಬಾರ್ದು, ಪಟಾಕಿ ಹೊಡೆದ್ರೆ ಕೆಮ್ಮಕತೆ. ಹ್ಞೂನಪ್ಪ, ಹೇಳು, ಯಾರು ಪಟಾಕಿ ಹೊಡಿಬೇಡಿ ಹೇಳು.
ಅದೇ. ಹ್ಮ್. ಆ ಪಟಾಕಿ ನೋಬಲಿ.
ಕೆಮ್ಮಕತೆ, ಆಮೇಲೆ ಆಸ್ಪತ್ರೆಗೆ ಹೋಗ್ಬೇಕಾಕತ್ತೆ,
ಕೆಮ್ಮಕಟ್ಟೆ. ಆಮೇಲೆ ಅಗಸತ್ತು ಆಗ್ತದೆ.
ಆಮೇಲೆ ಸೂಜಿ ಚುಚ್ಕೋಬೇಕಾಕತ್ತೆ,
ಆಮೇಲೆ ಆಟದಾಗ.
ಆಮೇಲೆ ಟಾನಿಕ್ ಕುಡಿಬೇಕಾಕತ್ತೆ.
ಆಮೇಲೆ ದಾರಿ ಕುಗ್ಗಬೇಕಾಗ್ತದೆ.
ಅದಕ್ಕೆ ದೀಪ ಬೆಳಗಿ
ಅದಕ್ಕೆ ದೀಪದ ಬೆಳಗಿ
ದೀಪಾವಳಿ ಹಬ್ಬ ಮಾಡಿ.
ದೀಪದ ಮಳೆ ಆಗಲಿ.
ಅಲ್ಲಿ ನೋಡ, ಅಲ್ಲಿ ಹೇಳು, ಅಲ್ಲಿ ಅಲ್ಲಿ ಹೇಳಪ್ಪ, ಇಲ್ಲಿ ಇಲ್ಲಿ ಹ್ಞೂ, ಇಲ್ಲಿ ನೋಡಿ ಇಲ್ಲಿ.
ಪಟಾಣಿ ಕೊಟ್ಟಿದ್ದ.
ಆಯ್ತು, ಫ್ರೆಂಡ್ಸಿಗೆ ಹೇಳಿ. ಫ್ರೆಂಡ್ಸ್, ಯಾರು ಪಟಾಕಿ ಹೊಡೆದು
ಅದು ಪಟಾಕಿ ನೋಡು.
ಗಾಯ ಮಾಡ್ಕೋಬೇಡಿ.
ಅಪಟಾಳಿ ತನ್ನಿಗೆ.
ಹ್ಞೂ, ಅಲ್ಲಿ ಹೇಳು, ಗಾಯ ಮಾಡ್ಕೋಬೇಡಿ.
ಕವಿಲಿ.
Bye, Take care.
Bye. Take care.
ಅಲ್ಲಿ ನೋಡ್ಕೊಂಡು ಹೇಳು, ಅಲ್ಲಿ ನೋಡ್ಕೊಂಡು ಹೇಳಪ್ಪ.
Yeah.
Take care, see you.
And see you.